Hello friends, welcome back to Divyanand YouTube channel. ಈ ವಿಡಿಯೋದಲ್ಲಿ Gruhalakshi 15ನೇ ಕಂತಿನ ಹಣದ ಬಗ್ಗೆ ಜೊತೆಗೆ yuvanidhi ಹಣದ ಬಗ್ಗೆ ಕೂಡ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. yuvanidhi ಅಕ್ಟೋಬರ್ ಮಂತ್ ಅಮೌಂಟು ಸ್ವಲ್ಪ ಜನಕ್ಕೆ ಬಂದಿದೆ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಜೊತೆಗೆ 14ನೇ ಕಂತಿನ ಅಮೌಂಟ್ ಬಂದಿದೆ, 15ನೇ ಕಂತಿನ ಅಮೌಂಟು ಬಂದಿಲ್ಲ. Gruhalakshi ವಿಚಾರವಾಗಿ ಕೂಡ ಮಾಹಿತಿ ತಿಳಿಸಿ ಅಂತ ಕೇಳ್ತಾ ಇದ್ರಿ. ಸೊ ಎರಡು ಇನ್ಫಾರ್ಮೇಷನ್ನ ಒಂದೇ ವಿಡಿಯೋದಲ್ಲಿ ಹಾಕೋಣ ಅಂತ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ನ ಹಾಕಿದ್ರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ನ ಕೂಡ ಪ್ರೆಸ್ ಮಾಡಿ. ಜೊತೆಗೆ ನೀವು ವಿಡಿಯೋನ ಲೈಕ್ ಮಾಡಿ, ನನಗೆ ಕೂಡ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ. ಮೊದಲನೇ ಟಾಪಿಕ್ ಬಂದು Gruhalakshi 15ನೇ ಕಂತಿನ ಹಣದ ಬಗ್ಗೆ. ತುಂಬ ಜನ ಕೇಳ್ತಿದ್ರಿ 15ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಯಾವಾಗ ಬರುತ್ತೆ ಅಂತ. ಇನ್ನೊಂದು ಸ್ವಲ್ಪ ಜನ 14ನೇ ಕಂತಿನ ಹಣ ಕೆಲವರಿಗೆ ಬಂದಿದೆ, ಬಟ್ ನಮ್ಗೆ ಯಾಕೆ ಬಂದಿಲ್ಲ ಅಂತ. ಇನ್ನು 14ನೇ ಕಂತಿನ ಹಣದ ಬಗ್ಗೆ ಹೇಳಬೇಕು ಅಂದರೆ, ಉಪಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಹಣ ಬಿಡುಗಡೆ ಮಾಡಿದ್ರು. ಇದಕ್ಕೆ ಒಂದಷ್ಟು ವಿರೋಧ ಕೂಡ ವ್ಯಕ್ತ ಆಯಿತು. BJP ಅವರಾಗಿರಬಹುದು ಅಥವಾ ನಮ್ಮ JDS ಅವರಾಗಿರಬಹುದು, ಎಲೆಕ್ಷನ್ಗೋಸ್ಕರ, ಎಲೆಕ್ಷನ್ ಗಿಮಿಕ್ಕೋಸ್ಕರ Gruhalakshi ಹಣನ ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ಕೆಲವು ಜಿಲ್ಲೆಯವರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ, ಇನ್ನೂ ಎಷ್ಟೋ ಜಿಲ್ಲೆಗಳಿಗೆ ಹಣ ಬಂದಿಲ್ಲ ಅಂತ. ಅದರಂತೆ ಎಷ್ಟೊಂದು ಜನ ಕೂಡ ಕಮೆಂಟ್ ಮಾಡ್ತಿದ್ರು, 14ನೇ ಕಂತಿನ ಹಣ ನಮಗೆ ಇನ್ನೂ ಕೂಡ ಬಂದಿಲ್ಲ, ಬೇರೆಯವ್ರಿಗೆಲ್ಲ ಬಂದಿದೆ ಅಂತ. ಅಂಥವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ 15ನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಸೊ ಇತ್ತೀಚೆಗೆ ನಡೆದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ನಮ್ಮ TV news channels ಅವರು ಕೇಳಿದ್ದಾರೆ, ಮೇಡಮ್ Gruhalakshi ಹಣ ಪೆಂಡಿಂಗ್ ಇದೆಯಂತೆ, ಇದ್ರ ಬಗ್ಗೆ ವಿರೋಧ ಪಕ್ಷದವರೆಲ್ಲ ಟೀಕೆ ಮಾಡ್ತಾ ಇದ್ದಾರೆ, ಎಲೆಕ್ಷನ್ಗೋಸ್ಕರ ಮಾತ್ರ ಹಣ ಹಾಕಿದ್ರು, ಈಗ ಎಲೆಕ್ಷನ್ ಆಗಿದೆ ಅದಕ್ಕೆ ಹಣ ಹಾಕಿಲ್ಲ, ಇವರು ಎಲ್ಲಾನು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ. ಇಲ್ಲಿವರೆಗೂ 14 ಕಂತಿನ Gruhalakshi ಹಣನ ನಾವು ಹಾಕಿದೀವಿ. 14 ಕಂತು ಹಾಕ್ಬೇಕಾದ್ರೆ ಎಲೆಕ್ಷನ್ ನಡೀತಾ ಇತ್ತಾ? ಇವಾಗ ಅವರು ಟೀಕೆ ಮಾಡ್ತಾ ಇದಾರಲ್ವಾ, ನಾವು ಹಣ ಹಾಕಿದ್ರು ಅವ್ರು ಟೀಕೆ ಮಾಡ್ತಾರೆ, ಹಣ ಹಾಕಿಲ್ಲ ಅಂದ್ರೂ ಕೂಡ ಟೀಕೆ ಮಾಡ್ತಾರೆ. ಟೀಕೆ ಮಾಡೋದೇ ಅವ್ರ ಕೆಲಸ, ಅವ್ರು ಅದನ್ನ ಮಾಡ್ತಾನೆ ಇರಲಿ ಅಂತ ಹೇಳೋದ್ರ ಜೊತೆಗೆ Gruhalakshi 15ನೇ ಕಂತಿನ ಹಣ ಏನಿದೆ 2000 ರೂಪಾಯಿ ಬರಬೇಕಿದ್ದೆ ಅಲ್ವಾ, ಅದನ್ನ ಇನ್ನು ಕೇವಲ 4-5 ದಿನಗಳಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಹೇಳಿ ಆಗಲೇ 2 ದಿನ ಆಯಿತು. ಇವತ್ತಿಗೆ ಮೂರನೇ ದಿನ, ನಾಳೆ ಭಾನುವಾರ ಗೌರ್ಮೆಂಟ್ ಹಾಲಿಡೇ, ಸೋಮವಾರ ನಿಮಗೆ Gruhalakshi 15ನೇ ಕಂತಿನ ಹಣ ಬಿಡುಗಡೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಸೋಮವಾರ ನಿಮಗೆ 15ನೇ ಕಂತಿನ ಹಣದ ಜೊತೆಗೆ ಈಗಾಗಲೇ 14ನೇ ಕಂತಿನ ಹಣ ಕೆಲವರಿಗೆ ಪೆಂಡಿಂಗ್ ಉಳ್ಕೊಂಡಿದೆ ಅಲ್ವಾ, ಅವ್ರು ಇಲ್ಲಿವರೆಗೂ ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಿದ್ರಿ ಅಲ್ವಾ, ನಿಮಗೂ ಕೂಡ 14ನೇ ಕಂತಿನ ಪೆಂಡಿಂಗ್ ಹಣದ ಜೊತೆ 15ನೇ ಕಂತಿನ ಹಣ ಬರುತ್ತೆ. ಬಟ್ ಎಲ್ರಿಗೂ ಕೂಡ ಒಂದೇ ದಿನ ಅಕೌಂಟ್ಗೆ ಅಮೌಂಟು ಬರೋದಿಲ್ಲ. ಸುಮಾರು 2,500 ಕೋಟಿ ಹಣ ಇರೋದ್ರಿಂದ ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ. ಮೊದಲು ನಿಮ್ಮ ಒಂದಷ್ಟು ಜಿಲ್ಲೆಯವರಿಗೆ, ಆಮೇಲೆ ಒಂದಷ್ಟು ಜಿಲ್ಲೆಯವರಿಗೆ ಆ ರೀತಿಯಾಗಿ ಬರುತ್ತೆ. ಅದಾದ್ರ ಜೊತೆಗೆ ತುಂಬ ಜನ ಹೇಳ್ತಾರೆ ಕೆಲವು ಜಿಲ್ಲೆಗಳಿಗೆ 22 ಜಿಲ್ಲೆಗಳಿಗೆ 13 ಜಿಲ್ಲೆಗಳಿಗೆ ಮಾತ್ರ ಹಣ ಬಿಡುಗಡೆ ಅಂತ. ಆ ರೀತಿ ಏನೂ ಆಗೋದಿಲ್ಲ, ಎಲ್ಲ ಜಿಲ್ಲೆಯವರೆಗೂ ಹಣ ಹೋಗುತ್ತೆ. ಆದರೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಹೋಗಿ ಹಂತ ಹಂತವಾಗಿ ಹಣ ಬಿಡುಗಡೆ ಆಗುತ್ತೆ. ಬಾಕಿ ಹಣ ಕೂಡ ಇವತ್ತು ಅಂದರೆ 15ನೇ ಕಂತಿನ ಹಣದ ಜೊತೆ 14ನೇ ಕಂತಿಂದು ಕೂಡ ಪೆಂಡಿಂಗ್ ಉಳ್ಕೊಂಡವ್ರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಇದು ಗೃಹಲಕ್ಷ್ಮಿಯರಿಗೆ ಸಂಬಂಧಪಟ್ಟಂತಹ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ರೀಸೆಂಟ್ ಆಗಿ yuvanidhi ಅಮೌಂಟು ಅಕ್ಟೋಬರ್ ತಿಂಗಳದ್ದು ಬಹಳಷ್ಟು ಜನಕ್ಕೆ ಬಂದಿತ್ತು. ಅದರಲ್ಲೂ ಕೂಡ ಬಹಳಷ್ಟು ಜನ ನಮಗೆ ಅಮೌಂಟ್ ಬಂದಿಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡಿ ಅಂತ ಕೇಳಿದ್ರಿ.
ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, yuvanidhi ಡಿಪಾರ್ಟ್ಮೆಂಟ್ ಅವ್ರಿಗೆ ಕಾಲ್ ಮಾಡಿದ್ದೆ. ಅವರು ಮುಂದಿನ ವಾರದಲ್ಲಿ ಅಮೌಂಟು ಬಿಡುಗಡೆ ಆಗೋ ನಿರೀಕ್ಷೆ ಇದೆ, ಬರುತ್ತೆ ಅಂತ ಹೇಳಿದರು. ಅಥವಾ ನವೆಂಬರ್ ತಿಂಗಳು ಅಮೌಂಟ್ ಬರುತ್ತಲ್ಲ, ಆಗ ಯಾರ್ದು ಅಕ್ಟೋಬರ್ ತಿಂಗಳದು ಅಮೌಂಟ್ ಪೆಂಡಿಂಗ್ ಇದೆಯೋ ಅದು ಸರಿಯಾಗಿ ಒಟ್ಟಿಗೆ ಬರುತ್ತೆ ಅಂತ ಹೇಳಿದರು. ಅದರಂತೆ ಈಗ ನೋಡಿ ಹೇಳಿದ್ನಲ್ಲ, ಮುಂದಿನ ವಾರದಲ್ಲಿ ನಿಮಗೆ ಅಮೌಂಟ್ ಬರುತ್ತೆ ಅಂತ ಹೇಳಿದ್ರಲ್ಲ, ಹಾಗೇನೆ ರೀಸೆಂಟಾಗಿ ನವೆಂಬರ್ 28ಕ್ಕೆ ಯಾರ್ದು ಪೆಂಡಿಂಗ್ ಉಳ್ಕೊಂಡಿತ್ತೋ ಅಂಥವ್ರಿಗೆ yuvanidhi ಅಮೌಂಟು ಕ್ರೆಡಿಟ್ ಆಗಿದೆ. ಅದ್ರ ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ. ವಿಡಿಯೋ ನೋಡ್ತಿರೋ ನಿಮಗೆ ಯಾರಿಗಾದರೂ yuvanidhi ಅಮೌಂಟು ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಅಮೌಂಟು ರಿಸೀವ್ ಆಯಿತು, ಅಕ್ಟೋಬರ್ ಮಂತ್ದು ಪೆಂಡಿಂಗ್ ಇದ್ದಿತ್ತು ರಿಸೀವ್ ಆಯಿತು ಅಂತ ಹಾಕಿ. ಇನ್ನೂ ಕೂಡ ಸ್ವಲ್ಪ ಜನ ಇನ್ನೂ ಅಮೌಂಟ್ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾನೆ ಇದ್ರು. ಅವ್ರಿಗೆ ಕಾಲ್ ಮಾಡಿ ಕೇಳೋ ಪ್ರಯತ್ನ ಮಾಡಿದೆ, ಬಟ್ ಹೆಲ್ಪ್ಲೈನ್ ನಂಬರು ಅವ್ರು ರಿಸೀವೇ ಮಾಡಲಿಲ್ಲ, ರೆಸ್ಪಾನ್ಸ್ ಕೂಡ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಮತ್ತೆ ಇದ್ರ ಬಗ್ಗೆ ಏನಾದರೂ ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಸದ್ಯಕ್ಕೆ ಗೊತ್ತಿರೋ ಮಾಹಿತಿ ಪ್ರಕಾರ ಸ್ವಲ್ಪ ಜನಕ್ಕೆ, ನನಗೆ ಗೊತ್ತಿರೋರಿಗೆ ಪೆಂಡಿಂಗ್ ಅಮೌಂಟು ರಿಲೀಸ್ ಆಗಿದೆ, ಅಕೌಂಟ್ಗಳಿಗೂ ಕೂಡ ಬಂದಿದೆ. ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ನೋಡ್ಕೊಳ್ಳಿ. 3000 ರೂಪಾಯಿ ಅಮೌಂಟ್ ಬಂದಿದೆ, ನವೆಂಬರ್ 28ಕ್ಕೆ ಬಂದಿರೋವಂಥದ್ದು. yuvanidhi ಅಂತ ಕೂಡ ಮೆನ್ಷನ್ ಆಗಿದೆ ನೋಡಿ. 3000 ರೂಪಾಯಿ ಅಮೌಂಟ್ ಬಂದಿದ್ರೆ ಅದು ಯಾವಾಗಲೂ ಯುವನಿಧಿಂದೇ ಆಗಿರುತ್ತೆ. ಅದು ಪ್ಲಸ್ ಅದರಲ್ಲಿ yuvanidhi ಅಂತ ಕೂಡ ಮೆನ್ಷನ್ ಆಗಿದೆ. ಇನ್ನೊಂದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ಅದು ಕೂಡ ನವೆಂಬರ್ 28ಕ್ಕೆ ಬಂದಿರೋದು. ನಿನ್ನೆ ಅಲ್ಲ ಮೊನ್ನೆ ಅಮೌಂಟ್ ಬಂದಿದೆ. ನಿಮ್ಗೇನಾದರೂ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ರಿಸೀವ್ ಆಗಿದೆ ಅಂತ. ಇನ್ನೊಬ್ರು ಯುವನಿಧಿದು ಸ್ಟೇಟಸ್ ಕಳಿಸಿದ್ರು, ಈ ಥರ ಬರ್ತಾ ಇದೆ ಅಂದರೆ ಸೆಪ್ಟೆಂಬರ್ ಮಂತಿದ್ದು ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಇದೆ. ಜೊತೆಗೆ ಪೇಮೆಂಟ್ ಸ್ಟೇಟಸಲ್ಲಿ ಏನು ಬರ್ತಾ ಇಲ್ಲ, dbt pushed ಅಂತಲೂ ಬರ್ತಿಲ್ಲ, dbt processed ಅಂತಲೂ ಬರ್ತಿಲ್ಲ. ಜೊತೆಗೆ ಅಕ್ಟೋಬರ್ ಮಂತಂದು ಕೂಡ ಇದೇ ರೀತಿ ಬರ್ತಿದೆ ಅಂತ ಇದ್ರ ಬಗ್ಗೆ ಕೂಡ ಕೇಳೋ ಪ್ರಯತ್ನ ಮಾಡಿದೆ, ಬಟ್ ಯಾವುದೇ ರೆಸ್ಪಾನ್ಸ್ ಸಿಕ್ಕಿಲ್ಲ. ನಿಮಗೆ ಅಥವಾ ಯಾರಿಗಾದ್ರೂ ಈ ರೀತಿ ಬರ್ತಾ ಇತ್ತು ಅಂದರೆ ದಯವಿಟ್ಟು ನೀವು ಡಿಪಾರ್ಟ್ಮೆಂಟ್ ಅವ್ರನ್ನೇ ಒಂದ್ಸಲ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಡೈರೆಕ್ಟ್ ಹೋಗಿ ನಮಗೆ ಈ ರೀತಿ ಆಗಿದೆ ಅಂತ ಹೇಳಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ನೀವು ಲೇಟ್ ಮಾಡಿದಷ್ಟು ನಿಮಗೆ ಆ ಮಂತಿನ ಅಮೌಂಟು ಬರ್ದೇನೆ ಇರಬಹುದು. ನಾವು ಇಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಹೀಗೆ ಆಗುತ್ತೆ ಹೀಗಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಡೈರೆಕ್ಟಾಗಿ ನೀವು ಹೋಗಿ ಒಂದ್ಸಲ ಕಾಂಟ್ಯಾಕ್ಟ್ ಮಾಡೋದು ಬೆಟರು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.